ನಮಸ್ಕಾರ, ನಾನು ಗಂಗಾವತಿ ಪ್ರಾಣೇಶ್. ಸ್ನೇಹಿತರೆ, ನನ್ನ ಕಿರಿಯ ಮಿತ್ರ ಡಾಕ್ಟರ್ ಚನ್ನಬಸವ ಕೊಟಗಿಯವರಿಗೆ ಹರಿಯಾಣ ವಿಶ್ವವಿದ್ಯಾಲಯ ಡಾಕ್ಟರೇಟ್, ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿದೆ. ನಿಜಕ್ಕೂ ಅವರ ಶ್ರಮ ಸಾರ್ಥಕವಾಗಿದೆ. ಅವರನ್ನು ನಾವು ತುಂಬ ಮನಸ್ಸಿನಿಂದ ಅಭಿನಂದಿಸ್ತಾ ಇದ್ದೇನೆ. ಅವರ ಒಂದು ಈ ಇದಕ್ಕೆ ಎಷ್ಟು ಸುಮಾರು 15 ವರ್ಷಗಳ ಕಾಲ ಕಲಾ ಸೇವೆ, ಪತ್ರಿಕಾರಂಗ, ಚಿತ್ರರಂಗ, ದೂರದರ್ಶನ ಇತ್ಯಾದಿ ಸೇವೆಗಳಲ್ಲಿ, ಐತಿಹಾಸಿಕ ಮಾರ್ಗದರ್ಶನ, ಹಲವಾರು ಕ್ಷೇತ್ರಗಳಲ್ಲಿ ತಮ್ಮ ಸೇವೆಯನ್ನು ಮಾಡಿದ್ದಕ್ಕಾಗಿ ಹರಿಯಾಣ ವಿಶ್ವವಿದ್ಯಾನಿಲಯ ಅವ್ರನ್ನ ಗುರುತಿಸಿ ಗೌರವ ಡಾಕ್ಟರೇಟ್ ಕೊಡ್ತಿರೋದು ನಿಜಕ್ಕೂ ಸಂತೋಷ ವಿಷಯ. ಇದು ಬರೀ ಅವರಿಗೆಲ್ಲ, ನಮಗೆಲ್ಲ ಡಾಕ್ಟರೇಟ್ ಬಂದಷ್ಟು ಸಂತೋಷ ಆಗಿದೆ. ಅವ್ರಿಗೆ ಇನ್ನಷ್ಟು ಪ್ರಶಸ್ತಿಗಳನ್ನು ಹುಡುಕಿಕೊಂಡು ಬರಲಿ ಅಂತ ಹಾರೈಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.